ಹೆಂಗಿರಬೇಕು?
ಲಕ್ಕ ಲಕ್ಕ ಅಂತ ಹೊಳಿತಿರಬೇಕು, ಪ್ರೀತಿಯಾಗಿ ನೋಡಬೇಕು, ನೀತಿಯಾಗಿ ಬಾಳಬೇಕು.
ಸಿಗ್ಮಾ ನಿನ್ ಗಂಡ ಹೆಂಗಿರಬೇಕು, ಲಕ್ಕ ಲಕ್ಕ ಅಂತ ಹೊಳಿತಿರಬೇಕು, ಸ್ಕೂಟರ್ ಬಸ್ ಲಾರಿ ಎಲ್ಲ ತರಬೇಕು.
ಆ ಆ ಇವ್ರ ಅಣ್ಣ ಅವ್ರ ಅಕ್ಕಂಗ್ ಮದುವೆ ನೋಡೋದ್ ಬಿಟ್ಬಿಟ್ಟು ಇವ್ರ ಅಕ್ಕ ಮಾಡ್ಕೊಂಬಿಟ್ಟಾನ ಆಲ್ರೆಡಿ. ಹಾ
ಅಕ್ಕ ನಿನ್ ಗಂಡ ಹೆಂಗಿರಬೇಕು, ಪಳ ಪಳ ಅಂತ ಹೊಳಿತಿರಬೇಕು.
ಹಾ ಹಾ
ಅಕ್ಕ ನಿನ್ ಗಂಡ ಹೆಂಗಿರಬೇಕು, ಫಳ ಫಳ ಅಂತ ಹೊಳಿತಿರಬೇಕು.
ನಿನಗೂ ಪಳ ಪಳ ಹೊಡಿಬೇಕಾ? ನೀವು ನಿಮ್ದೇ ಹಾಕ್ತೀವಿ ಚಿಕ್ಕ ಗುರು.
ಅಣ್ಣ ನಿನ್ ಹೆಂಡತಿ ಹೆಂಗಿರಬೇಕು, ಲಕ ಲಕ ಅಂತ ಹೊಳಿತಿರಬೇಕು.
ಮಗ ನಿನ್ ಹೆಂಡ್ತಿ ಹೆಂಗಿರಬೇಕು, ಲಕ ಲಕ ಅಂತ ಹೊಳಿತಿರಬೇಕು.
ನಿಮ್ ಮಗನ ಹೆಂಡತಿಗೆ ಯಾಕಪ್ಪ ಹೋಗ್ತೇ ನೀನು? ಮಗನ ಹೆಂಡತಿ ಸೊಸೆ ಆಗ್ತಾಳಲ್ಲ ರಾಜಾ.
ಅಣ್ಣ ನಿನ್ನ ಹೆಂಡ್ತಿ ಹೆಂಗಿರಬೇಕು, ಲಕ ಲಕ ಅಂತ ಹೊಳಿತಿರಬೇಕು.
ಹಾ ಹ್ಮ್ ಮನೇಲಿ ಹೇಳ್ಬಿಡ್ತೀನಿ, ವರದಕ್ಷಿಣೆ ಪೌಡ್ರ್ ಕೊಟ್ಬಿಡಿ ಸಿಕ್ಕಾಪಟ್ಟೆ ಅಂತ.
ಮಚ್ಚ ನಿನ್ ಹೆಂಡತಿ ಹೆಂಗಿರಬೇಕು, ಸ್ಕೂಟಿ ಹತ್ಕೊಂಡು ಓಡುತ್ತಿರಬೇಕು.
ಯೋ ಮಚ್ಚನ ಹೆಂಡತಿಗೆ ಹೋದ ಮರ. ಏ ಫ್ರೆಂಡ್ಸ್ ಎಲ್ಲ ಹುಷಾರ್ ಕಂಡ್ರು.
ಹಾಡು ಹಾಡ್ತಿನಿ ಕೇಳಿ.